ರೈತ ಬಂದವ್ರೆ, ರೋಗಕ್ಕೆ ಔಷಧಿ ಬಿಟ್ಟಿದ್ದೋ ಅದು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಇಲ್ಲಿ ಇದೆಲ್ಲ ಒಣಗೋಗೈತೆ, ರೋಗ ಬಂದು ಬಿದ್ದೋಗಿರೋದ್ರಿಂದ ರೈತ ಬಂದವರು ಗೊತ್ತು, ನಮ್ಮ ಶುಂಠಿ ಬೆಳೆಗಾರರು ಚೆನ್ನಾಗಿ ಗೊತ್ತು. ಆದರೆ ಅದಕ್ಕೆ ಸರಿಯಾದ ಟೈಮ್ಗೆ ಕಾಲು ಕಾಲಕ್ಕೆ ಕರೆಕ್ಟಾಗಿ ಐದು ದಿನ ಆರು ದಿನಕ್ಕೆ ಒಂದೊಂದು ಸರಿ ಔಷಧಿ ಮಾಡ್ಕೊ ಬಂದಿರೋದಕ್ಕೆ ನೋಡಿ ಇಲ್ಲಿಂದ ಅಲ್ಲಿಗೆ ಸ್ಪ್ರೆಡ್ ಆಗಿಲ್ಲ. ಅದು ಬಿಡಿ, ಬೆಂಕಿ ರೋಗ ಅದು ಸರಿ ಆಯ್ತದದು, ಸ್ಪ್ರೆಡ್ ಆಗಿಲ್ಲ. ಮತ್ತು ಇಲ್ಲಿ ಬಂದು ಔಷಧಿ ಮಾಡಿರೋ ಜಾಗದಲ್ಲಿ ಹೊಸ ಮೊಳಕೆ ಬಂದೈತೆ, ಹೊಸ ಮೊಳಕೆ ಬಂದಿರೋಂಥದ್ದು ಅದು ಚೆನ್ನಾಗಿ ಬಂದೈತೆ. ಅದ್ರ ಮೇಲೆ ಸುಣ್ಣ ಹಾಕಿದ್ದೀವಿ, ಏಕೆಂದರೆ ನಿನ್ನೇನು ಔಷಧಿ ಮಾಡ್ದೋ ತಿರ್ಗಾ ಸ್ಪ್ರೆಡ್ ಆಗಬಾರ್ದು ಅಂತ. ಅದು ನೋಡಿ ಎಲ್ಲ ಸತ್ತೋಗಿರೋದ್ರಲ್ಲಿ ಒಂದು ಮೊಳಕೆ ಬಂದಿರೋಂಥದ್ದು. ಇದು ರೈತ ಬಂದವರಿಗೆ ಖುಷಿ ಅಂತ ವಿಚಾರ. ಬೇರೆ ಕಡೆನೂ ತೋರಿಸ್ತೀನಿ, ಒಂದು ನಿಮಿಷ ಹಂಗೆ ವೀಡಿಯೋನ ಪಾಸ್ ಮಾಡ್ತೀನಿ. ನೋಡಿ ರೈತ ಬಂದವರೇ, ಇಲ್ಲಿ ಇಲ್ಲೆಲ್ಲ ಇಷ್ಟು ಅಗಲನೂ ರೋಗ ಬಂದು ಎಲ್ಲ ಒಣಗೋಯ್ತು. ಆದರೆ ಸರಿಯಾದ ಟೈಮ್ಗೆ ಮತ್ತು ಔಷಧಿ ಬಿಟ್ಟಿದ್ದಕ್ಕೆ ಎಲ್ಲ ಒಣಗೋಗಿದ್ದ ಪಕ್ಕದಲ್ಲಿ ರೋಗ ಅವಾಯ್ಡ್ ಆಗಿ ನೋಡಿ ಹೊಸ ಮೊಳಕೆ ಎಷ್ಟು, ಒಂದು ಎರಡು ಮೂರು ಹೊಸ ಮೊಳಕೆ ಮಧ್ಯದಲ್ಲಿ ನೋಡಿ, ಮಧ್ಯದಲ್ಲಿ ಮಧ್ಯಭಾಗದಲ್ಲಿ ಮೂರು ಹೊಸ ಮೊಳಕೆಗಳು ಬಂದಿರೋಂಥದ್ದು. ರೋಗ ಅವಾಯ್ಡ್ ಮಾಡೋದು. ಮತ್ತು ಇಲ್ಲಿ ನೋಡಿ ಇಲ್ಲೊಂದು ಹೊಸ ಮೊಳಕೆ ಬರ್ತಾಯಿದೆ, ಮತ್ತು ರೋಗ ದೂರಕ್ಕೆ ಹರಡಿಲ್ಲ. ಮತ್ತು ಅಲ್ಲಿ ರೋಗ ಬಂದು ಇದಾಗಿದೆ, ಬಟ್ ಅಲ್ಲಿಗೆ ಸ್ಟಾಪ್ ಆಗೈತೆ. ಸ್ಟಾಪ್ ಆಗಿ ಪಕ್ಕದಲ್ಲೇನು ಇದಾಗಿಲ್ಲ, ಹರಡಿಲ್ಲ. ಮತ್ತು ಇಲ್ಲಿ ನೋಡಿ ರೋಗ ಬಂದಿತ್ತು, ಸರಿಯಾದ ಟೈಮ್ಗೆ ಮಾಡಿದ್ದಕ್ಕೆ ಅಲ್ಲೇ ಸ್ಟಾಪ್ ಆಗೈತೆ. ಸದ್ ದೇವ್ರ ದಯದಿಂದ ಮುಂದಕ್ಕೆ ಸ್ಪ್ರೆಡ್ ಆಗಿಲ್ಲ. ಅದೇ ನಂತರ ಇಲ್ಲಿ ನೋಡಿ, ಇಲ್ಲಿ ಬಂದು ಒಣಗೋಗೈತೆ ಎಲ್ಲ, ರೋಗ ಬಂದು ಎಲ್ಲ ನೋಡಿ ಎಲ್ಲ ಬಿದ್ದೋಗೈತೆ. ಆದರೆ ಇಲ್ಲೋ ಇಲ್ಲಿ ಎರಡು ಹೊಸ ಮೊಳಕೆಗಳು, ಮತ್ತು ಇದ್ರ ಮಧ್ಯದಲ್ಲಿ ಗೆಡ್ಡೆ ಕಾಣಿಸ್ತೈತೆ ನೋಡಿ, ಅದು ಗೆಡ್ಡೆ ಚೆನ್ನಾಗಾಗೈತೆ, ಚೆನ್ನಾಗಾಗಿ ಮೊಳಕೆ ಬರ್ತಾ ಇರೋಂಥದ್ದು. ಗೆಡ್ಡೆ ಬಿಸಿಲು ಕಾಣಿಸ್ತಾ ಇಲ್ಲ ಅಲ್ಲೊಂದು. ಮತ್ತು ಇಲ್ಲಿ ಮರಿಗಳು, ಇಲ್ಲಿ ಮರಿಗಳು ನೋಡಿ, ಇಲ್ಲೆರಡು ಮರಿಗಳು ಪಕ್ಕದಲ್ಲೇ ರೋಗ ಬಂದಿರೋಂಥದ್ದು. ಇದು ಅವಾಯ್ಡ್ ಮಾಡಿ ಅವಾಯ್ಡ್ ಆಗಿರೋಂಥದ್ದು. ನಾನು ವೀಡಿಯೋನ ಪಾಸ್ ಮಾಡ್ತಾಯಿದ್ದೀನಿ, ಎಡಿಟ್ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಬೇಡಿ. ಏಕೆ ಅಂದರೆ ಸ್ವಲ್ಪ ದೂರ ದೂರದಲ್ಲಿ ರೋಗ ಇರೋದ್ರಿಂದ ಅಲ್ಲಿಗೆ ಹೋಗೋ ತನಕ ಟೈಮ್ ಆಯ್ತದೆ ಅಂದ್ಬಿಟ್ಟು ಪಾಸ್ ಮಾಡ್ತಾಯಿದ್ದೀನಿ. ನೋಡಿ ಇಲ್ಲಿ ಹೊಸ ಮೊಳಕೆಗಳು ಹುಟ್ಟಿ ಬರ್ತಾ ಇರೋಂಥದ್ದು. ಆದರೆ ಇಲ್ಲಿ ತುಂಬ ರೋಗ, ಈ ರೋಗನ ಸರಿಯಾದ ಸಮಯಕ್ಕೆ ಔಷಧಿ ಮಾಡಿ ಬಿಟ್ಟಿರೋದ್ರಿಂದ ನೋಡಿ ಇಲ್ಲಿ ರೋಗ ಬಂದು ಒಣಗೋಗೈತೆ. ನೋಡಿ ಇಲ್ಲಿ ಒಣಗೋಗೈತೆ, ಎಲ್ಲ ಇದಾಗೈತೆ. ಆದರೆ ಇಲ್ಲಿ ಮತ್ತೆ ಇಲ್ಲೆರಡು ಹೊಸ ಮರಿಗಳು, ಮತ್ತು ಇಲ್ಲಿ ನೋಡಿ ಇಲ್ಲಿ ಗಿಡ ಚೆನ್ನಾಗೈತೆ, ಮುಂದಕ್ಕೆ ಆರೋಗ್ಯವಾಗೈತೆ. ನಮ್ಮ ಮನೆಯವರು ಇಲ್ಲೊಂದು ಗೆಡ್ಡೆ ಮಿಸ್ ಮಾಡಿಬಿಟ್ಟಿದ್ದೋ ರೋಗನ, ಅದಕ್ಕೆ ಔಷಧಿ ಬಿಡೋಕ್ಕೆ ಬತ್ತವ್ರೆ ಅಣ್ಣಯ್ಯ. ನೋಡಿ ಈ ಥರ ಕ್ಯಾನ್ ಹಾಕೊಂಡು ಹಾಕೊಂಡು ಇಲ್ಲಿ ಬನ್ನಿಯಾ, ಇಲ್ಲಿ ಬನ್ನಿ ಅಣ್ಣಯ್ಯ, ಅಣ್ಣಯ್ಯ ಇಲ್ಲಿ ಬನ್ನಿ. ಎಲ್ಲ ಅಣ್ಣಯ್ಯ ಆಗಲೇ ಕಾಣೆ ಆಗೋಯ್ತು. ಇಲ್ಲಿ ಅಣ್ಣಯ್ಯ ನೋಡಿ, ಇಲ್ಲಿ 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 ಬಂದೈತಿ ಈ ಥರ ಔಷಧಿ ಬಿಡಿ ಅಣ್ಣಯ್ಯ ಅಲ್ಲಿಗೆ. ಹಾಂ ಚೆನ್ನಾಗಿ ಕುಡಿಬೇಕು, ನೀರು ಹರಿಬಾರ್ದು ಎತ್ತಾಗೂ. ಚೆನ್ನಾಗಿ ನೋಡಿ ಹೊಸ ಮೊಳಕೆ ಬತ್ತೈತೆ ರೋಗದ ಪಕ್ಕದಲ್ಲೇ. ಈ ಕಡೆನೂ ಬಿಡಿ ಅಣ್ಣ, ಇಲ್ಲಿ ಚೆನ್ನಾಗಿರೋದ್ ಕಡೆ ಹಿಂಗೆ ಅಕ್ಕಪಕ್ಕದಲ್ಲೆಲ್ಲ ಬಿಟ್ಟು ದಪ್ಪ ಜಾಸ್ತಿ ಪ್ರಮಾಣದಲ್ಲಿ ಒಂದು ಕೈ ಮುಷ್ಟಿಯಷ್ಟು ಇಡಿಯಾಗಿ ಜಾಸ್ತಿ ಸುಣ್ಣ ಹಾಕಬೇಕು ಇದ್ರ ಮೇಲೆ. ಸುಣ್ಣ ಹಾಕೋದ್ರಿಂದ ಒಂದರಿಂದ ಒಂದು ಕಡೆ ಹರಡೋದನ್ನ ಇನ್ನೊಂದು ಸ್ವಲ್ಪ ಬಿಟ್ಬಿಡೋಣಯ್ಯ ಪಕ್ಕಕ್ಕೆ. ಆ ಕಡೆ ಚೆನ್ನಾಗೈತೆ, ಆ ಕಡೆ ಸುಮ್ಮನೆ ಇಲ್ಲಿ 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 ಹಾಂ ಹೊಂಟ್ಬಿಡ್ತದೆ. ಆಮೇಲೆ ನಮ್ಮ ಮನೆಯವರು ಭಾಳ ಶ್ರಮ ಪಡ್ತಾಯಿದ್ದಾರೆ. ಅಣ್ಣಯ್ಯ ಮಖ ತೋರಿಸಿ ಅಣ್ಣಯ್ಯ.
ಹಾಂ
ಭಾಳ ಶ್ರಮ ಪಡ್ತಾಯಿದ್ದಾರೆ ನಮ್ಮ ಮನೆಯವರು, ಭಾಳ ಹೆಲ್ಪ್ ಮಾಡ್ತಾಯಿದ್ದಾರೆ ನಮಗೆ, ಸಹಾಯ ಆಯ್ತಾಯಿದೆ. ಹ್ಞೂ ಆಯ್ತಣ್ಣ, ಅಲ್ಲ ಐತೆ ಮುಗೀತಾ ಇಲ್ಲ?
ಹಾಂ ಇನ್ನೊಂದು ಆಯಿತು.
ಇನ್ನೆಷ್ಟು ಸಲ ಐತೆ ಅಣ್ಣ?
ಆಯ್ತು ಆಯ್ತು.
ಇನ್ನೆಷ್ಟು ಸಲ ಐತೆ? ಮುಗೀತಾ? ಅಲ್ಲಿ ಇಡ್ಕೊಳ್ಳಿ ಇಡ್ಕೊಳ್ಳಿ ಅಣ್ಣ, ಇದರಲ್ಲಿ ಎಷ್ಟೈತೇನೋ
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ.
ಇದ್ದಿದ್ರೆ ಅಲ್ಲಿ ತೋಟ ಹಿಂಗೆ ನೋಡಿ ಮಿಕ್ಕಿದೆ ಔಷಧಿ, ಅದಕ್ಕೆ ತಿರ್ಗಾ ಬೊಡ್ಡೆ ಬಿಟ್ಬಿಡ್ತೀವಿ. ಆಮೇಲೆ ಬಿಡೋದ್ರಿಂದ ನೆಕ್ಸ್ಟು ತಿರ್ಗಾ ರೋಗ ಹರಡೋದು ತಪ್ಪುತ್ತೆ. ಹೊಸ ಮೊಳಕೆಗಳೆಲ್ಲ ಬಂದೈತೆ. ಇದಕ್ಕೆ ನಾಲ್ಕು ಸರಿ ಐದು ದಿನ ಆರು ದಿನಕ್ಕೆ ಒಂದೊಂದು ಸರಿ ಒಂದೊಂದು ಸರಿ ಔಷಧಿ ಮಾಡ್ಕೊಂಡು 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 ಬಂದಿರೋದ್ರಿಂದ ಹೋಗೈತೆ, ಹೊಸ ಮೊಳಕೆ ಬತ್ತೈತೆ ಅಂತ ಬಿಡಬಾರ್ದು. ಮತ್ತು ರೋಗ ಇದ್ದಿದ್ದ ಕಡೆ ರೋಗ ಇದ್ದೇ ಇರ್ತದೆ, ಆ ರೋಗನ ಕಂಟ್ರೋಲ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ನಾವು ಆರು ದಿನ ಒಂದೊಂದು ಸರಿ ಒಂದೊಂದು ಸರಿ ಪ್ರತಿ ಸರಿ ಮಾಡ್ಕೊಂಡಿದ್ದು ನಾಲ್ಕನೇ ಸರಿ ರೋಗಕ್ಕೆ ಔಷಧಿ ಬಿಡ್ತಾ ಇರೋದ್ರಿಂದ ನಮಗೆ ಜಾಸ್ತಿ ಸ್ಪ್ರೆಡ್ ಆಗಿಲ್ಲ. ಅಲ್ಲಿಗೆ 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 ನಿಂತು ಹೊಸ ಮೊಳಕೆಗಳು ಬರ್ತೈತೆ. ರೈತ ಬಾಂಧವರು ದಯವಿಟ್ಟು ಅದನ್ನು ಅರ್ಥ ಮಾಡ್ಕೋಬೇಕು. ಏನಂದರೆ ರೋಗನ ಕಂಟ್ರೋಲ್ ಮಾಡಬೇಕು. ಇವಾಗ ನಾಲ್ಕು ತಿಂಗಳಾಗೈತೆ, ಮೂರುವರೆ ತಿಂಗಳಾಗೈತೆ, ಐದು ತಿಂಗಳಾಗೈತೆ ಒಬ್ಬೊಬ್ರದ್ದು. ಐದು ತಿಂಗಳಾಗಿಲ್ಲ, ನಾಲ್ಕೂವರೆ ತಿಂಗಳು, ನಾಲ್ಕು ತಿಂಗಳು ಆ ಥರ ಆಗೈತೆ. ರೋಗ ಜಾಸ್ತಿ ಆಗ್ಬಿಟ್ಟು ಎಲ್ಲ ಈಗಲೇ ಕೊಟ್ಬಿಡ್ತಾವ್ರೆ. ದಯವಿಟ್ಟು ರೈತರು ಒಂದು ಅರ್ಥ ಮಾಡ್ಕೊಳ್ಳಿ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತೀವಿ ನಾವು. ಸರಿಯಾದ ಟೈಮ್ಗೆ ಔಷಧಿ, ಈ ಕೊಳೆ ರೋಗದ ಔಷಧಿ, ಕರಿಕಡ್ಡಿ ರೋಗದ ಔಷಧಿ ಎಲ್ಲನೂ ಮಾಡ್ಕೊಂಡು ಹೋಗ್ತಾಯಿದ್ರೆ ನಾವು ಆ ರೋಗನ ಕಂಟ್ರೋಲ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ತಾಜಾ ಉದಾಹರಣೆ. ಮತ್ತು ಸರಿಯಾದ ಟೈಮ್ಗೆ ನಾವು ಮೆಡಿಷನ್ ಮಾಡ್ಕೊಂಡು ಕಾಪಾಡ್ಕೊ ಬಂದರೆ ಆ ಗಿಡ ಮತ್ತೆ ಹುಟ್ತದೆ ಅನ್ನೋದಕ್ಕೆ ಇದು ಒಂದು ತಾಜಾ ಉದಾಹರಣೆ. ಇಲ್ಲೇ ನಿಮ್ಮ ಕಣ್ಮುಂದ್ಗಡೆನೇ ಐತೆ ನೋಡಿ, ನಿಮ್ಗೆ ಗೊತ್ತಿರ್ಬೋದು. ಇದು ರೋಗ. ಸುಣ್ಣ ಮಾತ್ರ ಯಥೇಚ್ಛವಾಗಿ ಹಾಕಬೇಕು. ಸುಣ್ಣದ್ದೇನು ಒಂದು ಮೂಟೆಗೆ ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಇರ್ತದೆ, ನಾನ್ನೂರು ರೂಪಾಯಿ ಅಷ್ಟೇ. ಆ ನಾನ್ನೂರು ರೂಪಾಯಿನ ಚಿಂತೆ ಮಾಡ್ದಂಗೆ ಯಥೇಚ್ಛವಾಗಿ ಹಾಕ್ಬಿಡ್ಬೇಕು. ಆಗ ಬೇರೆ ಕಡೆಗೆ ಸ್ಪ್ರೆಡ್ ಆಗಲ್ಲ. ಸ್ಪ್ರೆಡ್ ಆಗಿರೋದೆಲ್ಲ ಸ್ಟಾಪ್ ಆಗೈತೆ. ಮತ್ತು ನಮ್ಮದ್ರಲ್ಲಿ ಒಂದು ಸ್ವಲ್ಪ ಬೆಂಕಿ ರೋಗ ಐತೆ, ಅದಕ್ಕೆ ಔಷಧಿ ಸ್ಪ್ರೇ ಮಾಡಿದ್ದೀವಿ. ಈಗ ನಾಲ್ಕು ದಿನದಲ್ಲಿ ಸರಿ ಆಗುತ್ತೆ. ಈ ರೋಗ ಜಾಸ್ತಿ ಆಯ್ತಾ ಇರೋದ ಕಾರಣ ದಯವಿಟ್ಟು ಎಲ್ಲರೂ ಈ ರೀತಿ ಆಮೇಲೆ ಮಾಡ್ಕೊಂಡ್ರೆ ಉತ್ತಮ ಅಂತ ನನ್ನ ಅಭಿಪ್ರಾಯ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ತಿಳಿಸ್ತೀನಿ. ದಯವಿಟ್ಟು ರೈತ ಬಾಂಧವರು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ರೈತರಿಗೆ ಉಪಯೋಗ ಆಗಂಥ ಮಾಹಿತಿಗಳನ್ನ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ. ಮತ್ತು ಔಷಧಿ ಯಾವ್ದು ಬಿಡ್ತಾಯಿದ್ದೀರಿ, ಔಷಧಿ ಯಾವ್ದು ಬಿಡ್ತಾಯಿದ್ದೀರಿ ಅಂತೀರಿ, ನನಗೆ ಮೆಸೇಜ್ ಮಾಡಿ, ಅವ್ರಿಗೆ ನಾನು ಕಳಿಸ್ ಇದು ಮಾಡ್ತೀನಿ, ಫೋಟೋ ಕಳ್ ಔಷಧಿ ಹೇಳ್ತೀನಿ. ಮತ್ತು ಹಿಂದಿನ ವೀಡಿಯೋಗಳಲ್ಲಿ ಔಷಧಿ ಫೋಟೋಸ್ ಎಲ್ಲ ಹಾಕಿ ಡೀಟೇಲ್ಸ್ ಎಲ್ಲ ಹಾಕಿದ್ದೀನಿ, ದಯವಿಟ್ಟು ಅದನ್ನು ನೋಡಿ. ಸೊ ಹಾಗೆ ಹೋದಂಗೆ ಸ್ಪ್ರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆ ರೈತರಿಗೂ ಹೆಲ್ಪ್ ಆಗಲಿ. ರೈತ ಬಾಂಧವರನ್ನು ಬೆಳೆಸಿ. ಯುವ ರೈತ Sunil kumar, Hunsur. ಧನ್ಯವಾದಗಳು ರೈತ ಬಾಂಧವರೇ. Thanks, thank you.